ವೀಕ್ಷಕರೇ ನಮಸ್ಕಾರ, ನಾನು ಪೂಜಾ ಹಿರೇಗೌಡರ್. Microfinance ಕಂಪನಿಗಳು ಬಡವರನ್ನ, ರೈತರನ್ನ ಸಾಲ ಮತ್ತು ಹತಾಶೆ ಸುಳಿಗೆ ಸಿಲುಕಿಸ್ತಾ ಇದ್ರು ಕೂಡ ರಾಜ್ಯ ಸರ್ಕಾರ ಯಾಕೆ ಮೌನವಾಗಿದೆ? ಸರ್ಕಾರ ಈ Microfinance Mafia ವಿರುದ್ಧ ನಿರ್ಣಾಯಕ ಕ್ರಮವನ್ನ ಕೈಗೊಳ್ಳೋ ಹೊತ್ತಿಗೆ ಅವುಗಳ ಶೋಷಣೆಗೆ ಇನ್ನೂ ಎಷ್ಟು ಜೀವಗಳು ಬಲಿಯಾಗಬೇಕಾಗಿದೆ? Microfinance ಕಂಪನಿಗಳು ಸರ್ಕಾರದ ಮೌನ ಹಾಗೂ ನಿಯಮಗಳ ಲೋಪದೋಷಗಳನ್ನೇ ಜನರನ್ನ ಸುಲಿಯೋದಿಕ್ಕೆ ಬಳಸ್ಕೊಳ್ತಾ ಇವೆಯಾ? ಕಾನೂನು ಜಾರಿ ಸಂಸ್ಥೆಗಳು Microfinance ಕಂಪನಿಗಳ ಕಿರುಕುಳದ ಬಲಿಪಶುಗಳನ್ನ ರಕ್ಷಣೆ ಮಾಡೋ ಬದಲು ಬಡ್ಡಿಕೋರ ಕಂಪನಿಗಳ ಪರವಾಗಿನೇ ಯಾಕೆ ನಿಂತಿವೆ? ಆಂಧ್ರ ಪ್ರದೇಶ ದಶಕದ ಹಿಂದೆ Microfinance ದೌರ್ಜನ್ಯಗಳನ್ನ ತಡೆಯೋದಿಕ್ಕೆ ತಂದಿದ್ದಂತಹ ಕಠಿಣ ನಿಯಮಗಳನ್ನ ಜಾರಿಗೆ ತರದ ಹಾಗೆ ಸಿದ್ದರಾಮಯ್ಯ ಸರ್ಕಾರವನ್ನ ತಡೀತಾ ಇರೋರು ಯಾರು? Microfinance ಕಿರುಕುಳದ ಬಗ್ಗೆ ಸರ್ಕಾರದ ನಿಷ್ಕ್ರಿಯತೆ ಏನನ್ನ ಸೂಚಿಸ್ತಾ ಇದೆ? ನೀತಿ ನಿರೂಪಕರು ಮೂಕ ಪ್ರೇಕ್ಷಕರಾಗಿ ನೋಡ್ತಾ ಇರುವಾಗ ಬಡವರು ಈ ಲಗಾಮಿಲ್ಲದ Microfinance ಉದ್ಯಮದ ಹೊರೆಯನ್ನ ಇನ್ನೂ ಎಷ್ಟು ಕಾಲ ಹೊರಬೇಕಾಗಿದೆ? ಈ ಗಂಭೀರ ಪ್ರಶ್ನೆಗಳ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡಿದೀವಿ. ಸಂಪೂರ್ಣ ವಿಡಿಯೋ ನಮ್ಮ VarthaBharati ಚಾನೆಲ್ ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋನ ನೋಡಿ, ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದರ ಲಿಂಕನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಹಾಗೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you.